ಹಾಯ್, ಹೆಲೋ, ನಮಸ್ಕಾರ, welcome back to my channel. ನೋಡ್ರಿ, ಇವತ್ತು ಗುರುವಾರ ಮಧ್ಯಾಹ್ನ 12 ಗಂಟೆಗೆ ನಾನು ವ್ಲಾಗ್ನ ಶುರು ಮಾಡತ್ತೇನೆ. ಪೂಜೆನೂ ಈಗಾಗಲೇ ಮುಗಿಸಿ ವ್ಲಾಗ್ನ ಶುರು ಮಾಡತ್ತೇನೆ. ಮತ್ತು ನಾಷ್ಟ ಎಲ್ಲ ಆದಮೇಲೆ ಒಂದು ಟ್ರಿಪ್ ಕಿಚನ್ ಎಲ್ಲ ಕ್ಲೀನ್ ಮಾಡ್ಕೊಂಡು. ಕಿಚನ್ ಕ್ಲೀನ್ ಇಲ್ಲ ಅಂದ್ರೆ ನನಗೆ ವ್ಲಾಗ್ ಮಾಡೋಕ್ಕೂ ಮನ್ಸಾಗೋದಿಲ್ಲ, ಒಂಥರ ಅಲ್ಲಲ್ಲೇ ಎಲ್ಲ ಅದಾವೇನೋ ಅನ್ನೋ ಥರ ಅನ್ಸೋಕೆ ಶುರು ಆಕತಿ. ಸೊ ಫಸ್ಟ್ ಕಿಚನ್ ಎಲ್ಲ ಕ್ಲೀನ್ ಮಾಡಿಕೊಂಡು ಈಗ ವ್ಲಾಗ್ನ ಶುರು ಮಾಡತ್ತೇನೆ. ಮತ್ತು ನೋಡ್ರಿ, ಇನ್ನೊಂದೇನಪ್ಪ ಅಂದ್ರೆ ನನ್ನ ಶಾಪಿಂಗ್ ವ್ಲಾಗ್ ಒಳಗೆ ನೋಡಿರ್ಬೋದು, ಒಂದು ಅರ್ಧ ಕೆ ಜಿಯಷ್ಟು ನಾನು ಗುಡ್ನಲ್ಲಿಕಾಯಿ ತಂದಿದ್ನಿ. ಡೈಲಿ 2 1 ಆ ಥರ ತಿಂದು ತಿಂದು ಎಲ್ಲ ನಾನೇ ಖಾಲಿ ಮಾಡಿದ್ನಿ. ನಮ್ಮ ಸ್ಕಿನ್ಗೆ ಮತ್ತು ಕೂದಲಿಗೆ ಅಗದಿ ಚಲೋ ಗುಡ್ನಲ್ಲಿಕಾಯಿ. ಈ ಥರ ಸಣ್ಣ ಸಣ್ಣ ಪೀಸ್ ಮಾಡಿಕೊಂಡು ಉಪ್ಪೊಳಗೆ ಹಾಕಿಟ್ಬಿಡ್ತೇನೆ. ಕೆಲಸ ಮಾಡ್ಕೊಂತ ಒಂದೊಂದೇ ಪೀಸ್ ಒಂದೊಂದೇ ಪೀಸ್ ತಿನ್ಕೋಂತ ಕೆಲಸ ಮಾಡ್ತಿರ್ತೇನೆ. ಈಗ ಬೆಳಗ್ಗೆನೇ ಹೆಂಚಿಟ್ಟಿದ್ನಿ. ಉಪ್ಪಿನಕಾಯಿ ಹಾಕ್ಬೇಕಂತ ಅಂದ್ಕೊಂಡು ಹಾಕೋಕ್ಕಾಗಲಿಲ್ಲ. ಯಾಕಂದ್ರೆ ನಮ್ಮ ಮನೆಯೊಳಗೆ ಉಪ್ಪಿನಕಾಯಿ ಹೆಚ್ಚು ನಾನೇ ತಿನ್ನೋದಿಲ್ಲ, ಯಾರು ತಿನ್ನೋದಿಲ್ಲ. ಸುಮ್ಮನೆ ಯಾಕೆ ವೇಸ್ಟ್ ಮಾಡೋದು ಅಂದ್ಕೊಂಡು ಡೈರೆಕ್ಟಾಗಿ ತಿನ್ನೋಕೆ ಶುರು ಮಾಡಿದ್ನಿ. ಈ ಥರ ಡೈರೆಕ್ಟಾಗಿ ತಿನ್ನೋದು ಇನ್ನೂ ಒಳ್ಳೆಯದು. ಡೈಲಿ ಒಂದೊಂದಂತೂ ತಿನ್ನೋದು ಅಭ್ಯಾಸ ಮಾಡ್ಕೊಂಡೇನೆ, ಯಾಕಂದ್ರೆ ವೆಯ್ಟ್ ಲಾಸ್ಗೂ ಅಗದಿ ಚಲೋ ಇದು. ಈಗ ಏನಿಲ್ಲ, ಅಡುಗೆ ಶುರು ಮಾಡಬೇಕು. ಇವತ್ತು ಮಶ್ರೂಮ್ದು ಗ್ರೇವಿ ಮಾಡ್ಬೇಕು ಅಂದ್ಕೊಂಡೇನಿ. ಆಲ್ರೆಡಿ 2 ದಿವಸ ಆಯಿತು ಮಶ್ರೂಮ್ ತಂದಿಟ್ಟು. ಸೊ ಮಶ್ರೂಮ್ ಗ್ರೇವಿ, ಚಪಾತಿ ಮತ್ತು ಬೆಳಗ್ಗೆ ಶಾವಿಗೆ ಉಪ್ಪಿಟ್ಟು ಮಾಡಿದ್ನಿ. ಹಾಗಾಗಿ ರೈಸ್ ಬದಲು ಶಾವಿಗೆ ಉಪ್ಪಿಟ್ಟನ್ನು ತಿಂದ್ರಾಯ್ತಂತ ಅಂದ್ಕೊಂಡೇನಿ. ಮತ್ತು ಮಧ್ಯಾಹ್ನ ಯಾರೂ ಅಷ್ಟು ರೈಸು ತಿನ್ನೋದಿಲ್ಲ ನಾವು, ಸುಮ್ಮನೆ ಮಾಡಿನೂ ವೇಸ್ಟು. ನೈಟ್ಗೆ ಏನಾದರೂ ಬೇಕಾದ್ರೆ ಮಾಡ್ಬೇಕಂತ ಅಂದ್ಕೊಂಡೇನಿ ರೈಸ್ನ. ಆಲ್ರೆಡಿ 2 ದಿವಸ ಆಯ್ತು ನೋಡಿ ಮಶ್ರೂಮ್ ತಂದಿಟ್ಟು. ಇದು ಒನ್ ಟೈಮ್ ಆದ್ರೆ ಸಾಕು. ನೈಟಿಗೆ ಇನ್ನೇನಾದರೂ ಮಾಡಬೇಕು ಅಂತ ಅಂದ್ಕೊಂಡೇನೆ. ಹಂಗೆ ಮೊಳಕೆ ಕಾಳು ಕೂಡ ಅದಾವಿಲ್ಲೇ. ಮಡ್ಕೆ ಕಾಳ್ದು ಮೊಳಕೆ ಬರ್ಸಿದ್ನಿ, ಚಲೋ ಬಂದಾವು. ಆದ್ರೆ ಇದನ್ನು ಮಾಡಿದ್ರೆ ಇನ್ನು ಮಶ್ರೂಮ್ ವೇಸ್ಟ್ ಆಕ್ಕವಂತ ಹೇಳಿ ಮಶ್ರೂಮ್ದು ಗ್ರೇವಿ ಮಾಡತ್ತೀನಿ. ಇದನ್ನು ನೈಟು ಇಲ್ಲಾಂದ್ರೆ ನಾಳೆ ಚಪಾತಿ ಅಥವಾ ರೊಟ್ಟಿಗೆನೇ ಇದು ಪರ್ಫೆಕ್ಟ್ ಆಗ್ತೈತಿ. ಸೊ ನಾಳೆ ಜೋಳದ ರೊಟ್ಟಿ ಮತ್ತು ಈ ಮೊಳಕೆ ಕಾಳು ಪಲ್ಯ ಮಾಡ್ತೇನೆ. ಅಗದಿ ಬೆಸ್ಟ್ ಕಾಂಬಿನೇಷನ್ ಇದು ಜೋಳದ ರೊಟ್ಟಿಗೆ. ಹಂಗೆ ಮಶ್ರೂಮ್ನ ಒಂದೆರಡು ಸರಿ ಹಂಗೆ ತೊಳಿತೇನೆ. ಮುಂಚೆ ಎಲ್ಲ ಮೇಲ್ಗಡೆ ಲೇಯರ್ ಎಲ್ಲ ತೆಗೆದುಬಿಡ್ತಿದ್ನಿ, ಆದ್ರೆ ಅಷ್ಟೊಂದು ಟೈಮು ಇರೋದಿಲ್ಲ, ಸುಮ್ಮನೆ ಅದನ್ನು ತೆಗಿಯೋ ಅವಶ್ಯಕತೆಯೂ ಇರೋದಿಲ್ಲ. ಹಾಗಾಗಿ ನೀರೊಳಗೆ ಒಂದು 3ರಿಂದ 4 ಸಾರಿ ತೊಳೆದ್ರೆ ಮೇಲ್ಗಡೆ ಇರೋ ಮಣ್ಣೆಲ್ಲ ಹೋಗ್ಬಿಡ್ತೈತಿ. ಅಷ್ಟೇನೇನು ಹೊಲಸಾಗಿರೋದಿಲ್ಲ ಮಶ್ರೂಮು, ಫ್ರೆಶ್ಶೇ ಇರ್ತಾವೆ.
ಈಗ 3ರಿಂದ 4 ಸರಿ ಚೆಂದಾಗಿ ಮಶ್ರೂಮ್ನ ತೊಳ್ಕೊಂಡಾಯಿತು. ನೆಕ್ಸ್ಟು ನಾನು ಒಂದ್ರೊಳಗೆ 4 ಪೀಸ್ ಮಾಡತ್ತೇನೆ. ನೀವು ಬೇಕು ಅಂದರೆ ಇದಕ್ಕಿಂತ ಸಣ್ಣ ಪೀಸ್ ಕೂಡ ಕಟ್ ಮಾಡ್ಕೋಬೋದು. ಮಶ್ರೂಮ್ನ ಫ್ರೈ ಮಾಡ್ಕೊಳಂಗೆ ಮಾಡ್ಕೊಳಂಗೆ ಸ್ವಲ್ಪ ಅವು ಬಾಡ್ದಂಗೆ ಆಗ್ತಾವಲ್ಲ, ಹಾಗಾಗಿ ನಾನು ಸ್ವಲ್ಪ ದೊಡ್ಡ ಸೈಜ್ ಒಳಗನ ಕಟ್ ಮಾಡಿ ಇಟ್ಕೊಂಡೇನಿ. ನಾನ್ ವೆಜ್ ತಿನ್ನೋರ್ಗೆ ಆಪ್ಷನ್ಸ್ ಇರ್ತಾವ್ರಿ, ಆದ್ರೆ ವೆಜಿಟೇರಿಯನ್ಸ್ಗೆ ಅಷ್ಟು ಆಪ್ಷನ್ಸ್ ಇರೋದಿಲ್ಲ. ಡೈಲಿ ಏನಾದರೂ ತರಕಾರಿದು ತಿಂದು ತಿಂದು ಬೇಜಾರಾದಾಗ ಈ ಥರ ಮಶ್ರೂಮ್ ತಂದಿರ್ತಾರೆ ನಮ್ಮ ಮನೆಯವರು. ಅವ್ರು ತಿಂತಿರ್ಲಿಲ್ಲ, ಈಗ ಒಂದು ಸ್ವಲ್ಪ ರೂಢಿ ಮಾಡ್ಕೊಂಡಾರು. ಆದರೂ ಅಷ್ಟು ಇಷ್ಟಪಟ್ಟು ತಿನ್ನೋದಿಲ್ಲ, ನಾವೆಲ್ಲ ತಿಂತೇವೆ ಅಂದ್ಕೊಂಡು ತಿಂತಾರಷ್ಟೇ ಅವರು. ಪೂರಿಗೂ ಮಾಡ್ಬೋದು ರೀ ಈ ಥರ ಗ್ರೇವಿನ. ನಾನು ಹೆಚ್ಚಾಗಿ ಚಪಾತಿಗೆ ಮಾಡಿರ್ತೇನೆ. ಹಂಗೆ ನಿನ್ನೆ ಸಂಜೆ ಒಂದು 6:30-7 ಗಂಟೆ ನೋಡ್ರಿ ಕತ್ಲಾಗಿತ್ತು. ನಾನು ಗುಲಾಬಿ ಗಿಡ ನೋಡಕ್ಕಂತ ಹೋಗಿದ್ದೆ. ಹಂಗೆ ಅರ್ವಿ ತಕ್ಕೊಂಡು ಬರ್ಬೇಕಾದ್ರೆ ಗುಲಾಬಿ ಗಿಡದೊಳಗೆ ಮೊಗ್ಗು ಬಿಟ್ಟಿತ್ತು. ಎಷ್ಟು ಚಂದ ಮೊಗ್ಗು ಬಿಟ್ಟತ್ಲಾ ಅನ್ಕೊಂತ ಕೈ ಹಾಕಿದ್ನಿ. ಕೈ ಹಾಕ್ಗೊಡ್ಕ ಅಲ್ಲಿ ಓತಿ ಕಾಟ ಇತ್ತು. ನಾನು ಏನು ಅಂದ್ಕೊಂಡೆ, ಅದು ಗುಲಾಬಿ ಮೊಗ್ಗು ಅನ್ಕೊಂಬಿಟ್ಟೆ. ಅದನ್ನು ಹಿಡಿದ್ನಿ, ಹಿಡಿಗೊಡ್ಕ ಜಂಪ್ ಆಗಿಬಿಡ್ತು. ಅಯ್ಯೋ ದೇವರೇ, ನನಗೆ ಮೊದಲ ಭಯ, ಮೇನ್ ಹಲ್ಲಿ ಅಂದ್ರೆ ನನಗೆ ಭಯ. ಅದ್ರಾಗೂ ಓತಿ ಕಾಟ ಮುಟ್ಟೇನ್ಲ ಅನ್ನೋ ಥರ ಆಗಿ ಫುಲ್ಲು ಒಂಥರ ಕಿರಿಚಿಬಿಟ್ನಿ ಜೋರಾಗಿ. ಅಯ್ಯೋ ದೇವರೇ, ಒಂಥರ ನನಗೆ ಇನ್ನೂ ನೆನೆಸ್ಕೊಂಡ್ರೆ ಭಯ ಆಗಾಕತ್ಬಿಟ್ಟತಿ, ನಗುನೂ ಬರಾಕತ್ಬಿಟ್ಟತಿ. ಯಾಕಂದ್ರೆ ನಾನು ಹಲ್ಲಿ ಐತೆ ಅಂದ್ರೆ ಸಾಕು ನಮ್ಮ ಮನೆಯವ್ರಿಗೆ ಹೇಳಿ ಅದನ್ನು ಕಸ್ಬರ್ಗಿಂದ ಓಡ್ಸೋಕೆ ಹೇಳ್ತೇನೆ. ಅಂಥದ್ರಾಗ ನಾನು ಊತಿ ಕಟ್ಟ ಮುಟ್ಟಿದ್ನಲ್ಪ ಅಂತೇಳಿ ಕಿರ್ಚಿದ್ನಿ. ನಮ್ಮ ಮನೆಯವ್ರು ಕೆಳಗಿದ್ರು, ಅವರು ಬಂದ್ರ ಮ್ಯಾಲೆ ಒಂದು ಪೊರ್ಕೆ ತೊಗೊಂಡು ಬಂದ್ರು, ಅವ್ರಿಗೆ ಗೊತ್ತಾಯ್ತಲ್ಲ ಏನೋ ಐತೆ ಅಂತೇಳಿ. ಈಗಲೂ ನಾನು ಆ ಓತಿ ಕಾಟ ಮುಟ್ಟೇನಿ ಅಂತ ನೆನೆಸ್ಕೊಂಡಾಗೆಲ್ಲ ನಂಗೆ ಒಂಥರ ಭಯ ಆಗತೈತಿ ಒಂಥರ. ಆಮೇಲೆ ಅದು ಭಯಕ್ಕೆ ನಾನು ಏನು ಕಿರ್ಚೋದದು ಮಾಡಿದ್ನಲ್ಲ, ಅದನ್ನು ನೆನೆಸ್ಕೊಂಡು ನಗುನು ಬರತೈತಿ. ಹಿಂಗಾಯ್ತು ನೋಡ್ರಿ ನಿನ್ನಿದು ಸ್ಟೋರಿ. ಸೊ ಮಶ್ರೂಮ್ದು ಪಲಾವ್ ಮಾಡಕ್ಕಂತ ತಂದಿದ್ದು ಮಶ್ರೂಮು ಇವತ್ತು ಮಶ್ರೂಮ್ ಗ್ರೇವಿ ಆಗತ್ತವ ನೋಡ್ರಿ. ವಾರಕ್ಕೊಮ್ಮೆ ಇಲ್ಲಾಂದರೆ 2 ವಾರಕ್ಕೊಮ್ಮೆ ಮಶ್ರೂಮ್ದು ಏನಾದರೂ ರೆಸಿಪಿ ಮಾಡಿರ್ತೇನೆ.
ಹಾಗಾಗಿ ಮಶ್ರೂಮ್ ಗ್ರೇವಿ ಮಾಡೋಕೆ ನೋಡ್ರಿಲ್ಲೇ ಉಳ್ಳಾಗಡ್ಡಿ ಹೆಂಚಿಟ್ಟೇನಿ, ಟೊಮ್ಯಾಟೊ, ಬೆಳ್ಳುಳ್ಳಿ, ಶುಂಠಿ, ಸ್ವಲ್ಪ ಎಣ್ಣೆ ಹಾಕಿ ಲೈಟಾಗಿ ಇದನ್ನೆಲ್ಲ ಫ್ರೈ ಮಾಡ್ಕೋಬೇಕು ಹಸಿ ವಾಸನೆ ಹೋಗೋವರೆಗೂ.
ನೆಕ್ಸ್ಟು ಒಂದು ಕಡಾಯಿಗೆ ಒಂದು ದೊಡ್ಡ ಚಮಚದಷ್ಟು ಎಣ್ಣೆ, ಅದಾದಮೇಲೆ ಆಲ್ರೆಡಿ ಏನು ಕಟ್ ಮಾಡಿ ಇಟ್ಕೊಂಡಿತ್ತಲ್ರಿ ಉಳ್ಳಾಗಡ್ಡಿ, ಟೊಮ್ಯಾಟೊ, ಬೆಳ್ಳುಳ್ಳಿ, ಶುಂಠಿ ಎಲ್ಲ ಸೇರಿಸ್ಕೊಂಡತ್ತಿ. ಈಗ ಲೈಟಾಗಿ ಫ್ರೈ ಮಾಡಬೇಕಷ್ಟ. ಟೊಮ್ಯಾಟೊ ಇನ್ನೇನು ನೀರು ಬಿಡ್ತತಿ ಅನ್ನೋಷ್ಟೊತ್ತಿಗೆ ಗ್ಯಾಸ್ ಆಫ್ ಮಾಡ್ಕೋಬೇಕು. ಭಾಳ ಏನು ಫ್ರೈ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ, ಲೈಟಾಗಿ ಒಂದು 2 ನಿಮಿಷ ಫ್ರೈ ಮಾಡಿಕೊಂಡ್ರೆ ಸಾಕು. ಇದಕ್ಕೆ ಸ್ವಲ್ಪ ಗ್ರೇವಿಗೆ ಥಿಕ್ನೆಸ್ ಬರಲಿ ಅಂಥೇಳಿ ಸ್ವಲ್ಪ ಗೋಡಂಬಿ ಸೇರಿಸ್ಕೊಳತ್ತೀನಿ, ಒಂದು 8ರಿಂದ 10 ಗೋಡಂಬಿ. ಗೋಡಂಬಿ ಸೇರಿಸ್ಕೊಳ್ದ ಮಾಡಿದ್ರೆ ಒಂಥರ ಗ್ರೇವಿ ನೀರು ನೀರು ಆಗಿಬಿಡ್ತೈತಿ. ಸ್ವಲ್ಪ ಈ ಥರ ಹಾಕಿ ಮಾಡಿದ್ರೆ ಟೇಸ್ಟ್ ಜಾಸ್ತಿನೂ ಬರ್ತೈತಿ ಮತ್ತು ಥಿಕ್ನೆಸ್ಸು ಇರ್ತೈತಿ. ಸೊ ಈಗ ಗ್ಯಾಸ್ ಆಫ್ ಮಾಡಿ ಇದನ್ನು ಪೂರ್ತಿಯಾಗಿ ತಣ್ಣಗಾಗಕ್ಕೆ ಬಿಡಬೇಕು. ಆಮೇಲೆ ಮಿಕ್ಸಿ ಒಳಗೆ ನುಣ್ಣಗೆ ರುಬ್ಕೋಬೇಕು. ಈಗ ನೋಡಿರಿ, ಒಂದು ಕಡಾಯಿಗೆ ಒಂದು ದೊಡ್ಡ ಚಮಚದಷ್ಟು ಎಣ್ಣೆ ಚೆನ್ನಾಗೆ ಕಾದ್ಮೇಲೆ ಒಂದು ಚಮಚದಷ್ಟು ಜೀರಿಗೆ, ಹಂಗೆ ಆಲ್ರೆಡಿ ಏನು ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ ಮಶ್ರೂಮ್ನ ಅದನ್ನು ಸೇರಿಸ್ಕೊಳತತ್ತಿ. ಈಗ ಮಶ್ರೂಮ್ನ ಚೆಂದಾಗೆ ಎಣ್ಣೆ ಒಳಗೆ ಬಾಡಿಸ್ಕೋಬೇಕ್ರಿ. ಯಾಕಂದ್ರೆ ಮಶ್ರೂಮ್ ಒಳಗೆ ನೀರಿನ ಅಂಶ ಭಾಳ ಇರ್ತೈತಿ. ಸೊ ಅದೆಲ್ಲ ನೀರಿನ ಅಂಶ ಹೋಗಬೇಕು. ಡೈರೆಕ್ಟಾಗಿ ಗ್ರೇವಿ ಒಳಗನ ನಾವು ಮಶ್ರೂಮ್ನ ಸೇರಿಸ್ಕೊಂಬಿಟ್ರೆ
ಮಶ್ರೂಮ್ ಚೆಂದಾಗೆ ಬೇಯಂಗಿಲ್ಲ, ಒಂಥರ ಹಸಿ ವಾಸನೆ ಉಳಿದ್ಬಿಡ್ತೈತಿ. ಈಗ ನೋಡಿರಿ ಎಷ್ಟು ಕೊಂಡ ನೀರು ಬಿಟ್ಟೈತಿ, ನಿಮ್ಗೆ ಕಾಣ್ಸಕತ್ತಿರ್ಬೋದು. ಈ ನೀರೆಲ್ಲ ಹಂಗೆ ಆವಿಯಾಗಿ ಹೋಗಬೇಕು. ಈಗ ಆಲ್ರೆಡಿ ಫ್ರೈ ಮಾಡಿ ಇಟ್ಕೊಂಡಿದ್ವಲ್ಲ ರೀ ಉಳ್ಳಾಗಡ್ಡಿ, ಟೊಮ್ಯಾಟೊ, ಬೆಳ್ಳುಳ್ಳಿ, ಶುಂಠಿ, ಅದ್ರ ಪೇಸ್ಟನ್ನು ಸೇರಿಸ್ಕೊಂಡತ್ತಿ. ಈಗ ನೆಕ್ಸ್ಟು ಸ್ವಲ್ಪ ಅರಿಶಿನ, ಟೊಮ್ಯಾಟೊ ಉಳ್ಳಾಗಡ್ಡಿದೆಲ್ಲ ಹಸಿ ವಾಸನೆ ಹೋಗೋವರೆಗೂ ಲೈಟಾಗಿ ನಾವು ಫ್ರೈ ಮಾಡ್ಕೊಂಡಾಗೈತಿ. ಬೆಳ್ಳುಳ್ಳಿ ಶುಂಠಿ ಕೂಡ ಹಸಿ ವಾಸನೆ ಹೋಗೈತಿ. ಸೊ ಹಾಗಾಗಿ ಜಾಸ್ತಿ ಏನು ಫ್ರೈ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. 1-2 ನಿಮಿಷ ಮೀಡಿಯಮ್ ಉರಿ ಒಳಗೆ ಚೆಂದಾಗೆ ಕುದಿಸ್ಕೋಬೇಕು. ಅದಾದಮೇಲೆ 1 ಚಮಚದಷ್ಟು ಜೀರಿಗೆ, ಸ್ವಲ್ಪ ಗರಂ ಮಸಾಲ, ಅದಾದಮೇಲೆ ಖಾರಕ್ಕೆ ಅನುಗುಣವಾಗಿ ಅಚ್ಚ ಖಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, 1 ಚಮಚದಷ್ಟು ಕಸೂರಿ ಮೆಥಿನ ಕೈಯಿಂದ ಈ ಥರ ಪುಡಿ ಮಾಡಿ ಹಾಕಬೇಕು. ಹಂಗೆ 1 ಚಮಚದಷ್ಟು ಹಾಲಿನ ಕೆನೆ. ನಾನು ಮೊನ್ನೆ ನಿಮಗೆ ಪನ್ನೀರ್ದೇನು ಗ್ರೇವಿ ಮಾಡಿ ತೋರಿಸಿದ್ನಲ್ಲ, ಸೇಮ್ ಅದ ಮೆಥಡು. ಈಗ ಒಂದು ರೌಂಡ್ ಚೆಂದಾಗೆ ಮಿಕ್ಸ್ ಮಾಡ್ಕೋಬೇಕು. 1 ನಿಮಿಷ ಚೆನ್ನಾಗಿ ಕುದಿಸ್ಕೊಂಡ್ರೆ ಸಾಕು ನೋಡಿರಿ ಇದೆಲ್ಲ ಆದಮೇಲೆ. ಅದಾದಮೇಲೆ ಲಾಸ್ಟ್ ಫೈನಲಾಗಿ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿರುವಂಥ ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ಕೊಂಡ್ರೆ ಮಶ್ರೂಮ್ ಕರ್ರಿ ಅಥವಾ ಮಶ್ರೂಮ್ ಗ್ರೇವಿ ರೆಡಿ ಆದಂಗೆ. ಅಗದಿ ಹೋಟೆಲ್ ಸ್ಟೈಲ್ ಒಳಗನ ಬಂದತಿ ಮತ್ತು ಘಮನೂ ಅದೇ ರೀತಿ ಬಂದತಿ ನೋಡಿರಿ. ನೆಕ್ಸ್ಟು ಈಗ ಚಪಾತಿ ಲಟ್ಸಾತಿದ್ನಿ. ಇದಕ್ಕೆ ನಾನು ಆಲ್ರೆಡಿ ಮಶ್ರೂಮ್ದು ನಾನು ಹೆಂಚ್ಕೊಳ್ಳೋಕ್ಕಿಂತ ಮುಂಚೆನ ಚಪಾತಿ ಹಿಟ್ಟು ಕಲಸಿಟ್ಬಿಟ್ಟಿದ್ನಿ ನೆನಿತೈತೆ ಅಂಥೇಳಿ. ಮತ್ತು ಹೆಚ್ಚಾಗಿ ನಾನು ಏನು ಮಾಡ್ತೇನೆ, ನಾಷ್ಟಾಕ್ಕೆ ಏನಾದರೂ ಮಾಡಿರ್ತೇನಲ್ಲ, ಸ್ವಲ್ಪ ಉಳಿದು ಬಿಟ್ರೆ ನಾನೇನು ಮಧ್ಯಾಹ್ನ ಅನ್ನ ಸಾರು ಏನು ಮಾಡೋಕ್ಕೆ ಹೋಗೋದಿಲ್ಲ. ನಾನಂತೂ ಚಪಾತಿ ರೊಟ್ಟಿ ಮಧ್ಯಾಹ್ನ ಬಿಟ್ಟರೆ ಇನ್ನೇನು ಎಕ್ಸ್ಟ್ರಾ ತಿನ್ನೋದಿಲ್ಲ. ಹಾಗಾಗಿ ಎಕ್ಸ್ಟ್ರಾ ನಾಷ್ಟಾದ ಉಪ್ಪಿಟ್ಟಾಗಲಿ, ಚಿತ್ರಾನ್ನ ಅಥವಾ ಪಲಾವ್ ಏನು ಉಳಿದ್ರೂ ನಮ್ಮ ಮನೆಯವ್ರಿಗೆ ಚಪಾತಿ ಮೇಲೆ ಸ್ವಲ್ಪ ಕೊಟ್ಟಿರ್ತೇನೆ, ಅವ್ರು ತಿಂತಾರೆ. ಈಗ ಬೆಳಗಿಂದ ಒಂದು ಸ್ವಲ್ಪ ಉಪ್ಪಿಟ್ಟಿತ್ತು, ಹಾಗಾಗಿ ನಾನು ಅನ್ನ ಮಾಡೋಕ್ಕೆ ಹೋಗಲಿಲ್ಲ. ಹೆಂಗೂ ಮೊಳಕೆ ಬಂದಿರುವಂಥ ಮಡಿಕೆ ಕಾಳು ಅದಾವು. ಇವತ್ತು ಚಪಾತಿ ಆಯಿತು, ನಾಳೆ ಜೋಳದ ರೊಟ್ಟಿಗೆನ ಅದು ಒಳ್ಳೆ ಕಾಂಬಿನೇಷನ್ನು. ಮತ್ತು ನಾಳೆನೂ ಚಪಾತಿ ಅಂದ್ರೆ ಬೇಜಾರಾಗಿಬಿಡ್ತೈತಿ, ನಾಳೆ ರೊಟ್ಟಿನ ಮಾಡ್ಬೇಕಂತ ಅಂದ್ಕೊಂಡೇನಿ. ನೋಡಿರಿ ನಮ್ಮ ಬಿಸಿ ಬಿಸಿ ಚಪಾತಿನೂ ರೆಡಿ ಆಗತ್ತವು. ನಾನು ಎಷ್ಟೇ ಬೇಗ ಅಡುಗೆ ಮಾಡ್ಬೇಕಂದ್ರೂ 1:45 ಇಲ್ಲಾಂದ್ರೆ 2 ಆಗೇ ಬಿಡ್ತೈತಿ. ಎಷ್ಟು ಬೇಗ ಮಾಡೋನು ಒಂಚೂರು ಫ್ರೀ ಆಗಿರೋನು ಅಂದ್ರೆ ಅದು ಆಗೋದೇ ಇಲ್ಲ. ಈಗ ನಮ್ಮ ಮನೆಯವ್ರಿಗೆ ಫಸ್ಟ್ ಊಟ ಕೊಡತ್ತಿದ್ನಿ, ಯಾಕಂದ್ರೆ ಅವ್ರದ್ದು ಡ್ಯೂಟಿ ಇರ್ತೈತಲ್ಲ, ಅವ್ರು ಫಸ್ಟ್ ಊಟ ಮಾಡೋಕ್ಕೆ ಶುರು ಮಾಡಿದ್ರೆ ಆಮೇಲೆ ಶ್ರೇಯಸ್ಗೆ ಚಿಂಟುಗೆ ಕೊಟ್ರಾಯ್ತು ಅಂದ್ಕೊಂಡು ಫಸ್ಟ್ ಅವ್ರಿಗೆ ಕೊಡತ್ತಿದ್ನಿ. ಮತ್ತು ಇದ್ರ ಜೊತೆ ಮೊಸರು ಸರಿ ಹೋಗೋದಿಲ್ಲಲ್ಲ, ಹಾಗಾಗಿ ಚಪಾತಿ ಮೇಲೆ ತುಪ್ಪ ಸವರಿ ಕೊಡತ್ತಿದ್ನಿ. ಟೇಸ್ಟ್ ಚಲೋ ಅನಿಸ್ತದೆ ಬಿಸಿ ಬಿಸಿ ಇರುವಾಗ ತಿನ್ಬೇಕಾದ್ರೆ. ಇದ್ರ ಜೊತೆ ಸ್ವಲ್ಪ ನಿಂಬೆಹಣ್ಣು ಉಳ್ಳಾಗಡ್ಡಿ ಕಟ್ ಮಾಡ್ಕೊಡ್ಲೇನ ಅಂತ ಕೇಳಿದ್ ನಮ್ಮ ಮನೆಯವ್ರಿಗೆ, ಬೇಡ ಅಂದರು. ನಮ್ಮ ಮನೆಯವ್ರು ಬೇಡ ಅಂದ್ರಲ್ಲ ನಿಂಬೆಹಣ್ಣು ಉಳ್ಳಾಗಡ್ಡಿ, ಸೊ ಹೆಂಚಕ್ಕೆ ಹೋಗಲಿಲ್ಲ ನಾನು.
ಚಿಂಟು ಹೆಂಗೈತೆ ಪಲ್ಯ? ಚಲೋ ಆಗೈತಿ, ಇಷ್ಟ ಆಯಿತು ನೋಡಿರಿ. ಚಿಂಟುನು ತಿಂದೀಗ ಆಲ್ರೆಡಿ ಪಲ್ಯ ಎಲ್ಲ ಇಷ್ಟಪಟ್ಟ. ಫಸ್ಟ್ ಟೈಮ್ ಇಷ್ಟು ಚಲೋ ಆಗೈತೆ ಅಂತ ಹೇಳ್ಬೋದು. ಮಶ್ರೂಮ್ ಕರ್ರಿ ಸ್ವಲ್ಪ ಲೈಟಾಗಿ ಖಾರ ಆಗೈತೆ ಅಷ್ಟೆ, ಬಿಟ್ರೆ ಟೇಸ್ಟಿ ಆಗೈತಿ. ತಿನ್ ಚಿಂಟು ಬೇಗ ಬೇಗ.
ನನ್ನ ಫೇವ್ರೇಟ್ ಇದು ಮಶ್ರೂಮ್ ಗ್ರೇವಿ,
ಇದೇನೋ ಮಾಡೋದೆ, ನಾನೇ ಮಾಡ್ದಿದ್ದೀನಿ. ಕೆಳಗೆ ನೋಡು, ಮುಂದ್ಗಡೆ ಅದೇ ಡೋರ್ ಬರ್ತಾ
ಮಸ್ತ್ ಬಂದೈತಿ. ನಿಂಬೆಹಣ್ಣು ಉಳ್ಳಾಗಡ್ಡಿ ಇದ್ದಿದ್ರೆ ಇನ್ನೂ ಮಸ್ತ್ ಇರೋದು. ನನ್ಗೆ ಖಾರ ಖಾರ ಅಂದ್ರೆ ಭಾಳ ಇಷ್ಟ, ಸ್ವಲ್ಪ ಖಾರನೂ ಆಗೈತಿ.
ಬೇರೆ ಅವಳವೇ ಬೇರೆ ಇಡು ಇನ್ನ.
ಬಾಕ್ಸ್ಗಳಾಗೈತೆ. ಸುಮ್ಮನೆ
ನೀವು ಈ ಥರ ಆರಾಮಾಗಿ ಟ್ರೈ ಮಾಡ್ಬೋದು. ಸೇಮ್ ಹೋಟೆಲ್ ಸ್ಟೈಲ್ ಒಳಗೆ ಬಂದೈತಿ. ಸೊ ಫ್ರೆಂಡ್ಸ್ ನೋಡ್ರಿ, ಈಗ 4:15. ಚಿಂಟು ಬ್ಯಾಡ್ಮಿಂಟನ್ ಕ್ಲಾಸಿಗೆ ಸೇರ್ಕೊಳತ್ತಾನಂತ ಹೇಳಿದ್ನಲ್ಲ, ಇವತ್ತು ಹೊಂಟಾನು. ಗುರುವಾರ, ಶುಕ್ರವಾರ, ಶನಿವಾರ ಇರ್ತೈತಿ. 4:30 ಅಂದ್ಕೊಂಡಿದ್ವಿ, ಆದ್ರೆ ಕಾಲ್ ಮಾಡಿ ಕೇಳಿದ್ರೆ ಅವರು ರಜಾ ದಿನದೊಳಗೆ 4 ಗಂಟೆಗೆ ಶುರು ಮಾಡ್ತಾರಂತ. ಆಲ್ರೆಡಿ ಲೇಟ್ ಆಗಿಬಿಟ್ಟೈತಿ. ಖುಷಿ ಚಿಂಟು, ಚಿಂಟುನ ಬ್ಯಾಗ್ ಕೂಡ ಇಲ್ಲಿ ರೆಡಿ ಐತೆ ನೋಡ್ರಿ. ಇದು ಫುಲ್ ಕುಣಿಯಾಕತ್ತಾನು. ಈಗ ಹೋಗಿ ಬಂದ್ಮೇಲೆ ಗೊತ್ತಾಗ್ತೈತಿ, ಸುಸ್ತಾಗಿ ಬರ್ತಾನಲ್ಲ ಚಿಂಟು, ಇನ್ಸಲ್ಟ್ ಆಗ್ಬಿಡ್ತೈತೆ ಅವ್ನಿಗೆ ಏನಾದರೂ ಹೇಳಿದ್ರೆ. ಇಲ್ಲ, ಬಾಯ್. ಫುಲ್ ಮಳೆ ಬರಾಕತ್ಬಿಟ್ಟತಿ ಇವತ್ತ ಬೇರೆ. ಬಾಯ್ ಚಿಂಟು, ಹುಷಾರಾಗಿ ಹೋಗು. ಹಂಗೆ ನಾನು ಫ್ಲಿಪ್ಕಾರ್ಟ್ ಒಳಗೆ ಒಂದು ಐಟಮ್ ಬುಕ್ ಮಾಡಿದ್ನಿ ನೋಡ್ರಿ, ಜಸ್ಟ್ ಬಂತು. ನಾನು ಇದ್ರೊಳಗೆ ಪರ್ಪಲ್ ಒಳಗೂ ಒಂದು ಐಟಮ್ ಬುಕ್ ಮಾಡಿದ್ನಿ, ನನ್ಗೆ ಕನ್ಫ್ಯೂಸ್ ಆಯಿತು ಯಾವ್ದು ಬಂದೈತೋ ಏನೋ ಅಂತ. ಇದ್ರ ಆಲ್ರೆಡಿ ಫ್ಲಿಪ್ಕಾರ್ಟ್ ಒಳಗೆ ಒಂದು ವಾರ ಆಗಿದ್ದು ಬುಕ್ ಮಾಡಿ ಮರ್ತಾ ಬಿಟ್ಟಿದ್ನಿ. ಸೊ ಬರ್ರೀಗ ತೋರಿಸ್ತೀನಿ ಏನು ಬುಕ್ ಮಾಡಿದ್ನಿ ಅಂತೇಳಿ. ಭಾಳ ದಿವಸದ ಐಟಮ್ ಇದು, ಆಸೆ ಪಟ್ಟು ತಗೊಂಡೇನಿ. ಏನಂತ ತೋರಿಸ್ತೇನೆ ಬರ್ರೀಗ. ನೋಡ್ರಿ, ಬ್ಯಾಂಗಲ್ ಬಾಕ್ಸು ನನ್ನ ಹತ್ರ ಇರಲಿಲ್ಲ. ಇದನ್ನು ನಾನು ಇದ್ರೊಳಗೆ ಬುಕ್ ಮಾಡಿದ್ನಿ ಮೀಶೋ ಒಳಗೆ ಮೊನ್ನೆ ಮೊನ್ನೆ. ಅದು ಡ್ಯಾಮೇಜ್ ಆಗಿತ್ತು, ವಾಪಸ್ ರಿಟರ್ನ್ ಮಾಡಿಬಿಟ್ನಿ. ಮತ್ತು ಫ್ಲಿಪ್ಕಾರ್ಟ್ ಒಳಗೆ ಅದ ಸೇಮ್ ಬುಕ್ ಮಾಡಿದ್ದೆ. ಮೀಶೋ ಒಳಗೆ ತೊಗೊಂಡಿದ್ದಕ್ಕಿಂತ ದೊಡ್ಡದಿತ್ತು, ಸ್ವಲ್ಪ ಬೇಜಾರಾಗತ್ತೈತಿ ಇದು ಸಣ್ಣ ಐತೆ ಅಂತೇಳಿ. ಸೊ ಈ ಥರ ಐತೆ ನೋಡ್ರಿ ಇದು ಬಾಕ್ಸು. ಆದ್ರೆ ಸ್ವಲ್ಪ ಇದು ಸಣ್ಣದೈತೇನೋ ಅಂತ ಅನ್ಸತ್ತೈತೆ ನನಗೆ. ಆಯ್ತು ನೋಡ್ರಿ ಬ್ಯಾಂಗಲ್ ಬಾಕ್ಸ್. ತಂದಿದ್ದ ಬಳಿ ಹಂಗೆ ಇಟ್ಬಿಟ್ಟೆ ನೋಡ್ರಿ ಇಲ್ಲೇ. ನೋಡೋನು ಹಾಕಿ ನೋಡ್ತೇನೆ. ನೋಡಿದ್ದೆ ಎಲ್ಲ ಸ್ಯಾರಿ ಒಳಗೆ ಮ್ಯಾಚ್ ಆಗ್ತಾವಂಥೇಳಿ. 3 ಕಲರ್ ಒಳಗೆ ತೊಗೊಂಡು ಬಂದಿದ್ದೆ ಮೊನ್ನೆ ಶಾಪಿಂಗ್ ಹೋದಾಗ.
ಪರವಾಗಿಲ್ಲ, ಒಂದು 3 ಡಜನ್ ಹಾಕ್ಬೋದು ಒಂದ್ರೊಳಗೆ. ಇಷ್ಟೇನು ನನಗೆ ಇದಕ್ಕಿಂತ ದೊಡ್ಡದೇನು ಬೇಕಾಗಿಂಗಿಲ್ಲ ಅಂತ ಅನಿಸ್ತೈತಿ. ಇದಕ್ಕಿಂತ ಹೆಚ್ಚು ಬಳೆ ಏನು ಇಟ್ಕೊಳಂಗಿಲ್ಲ ನಾನು, ಸಾಕಿಷ್ಟ. ಈ ಥರ ಆಯ್ತು ನೋಡಿದ್ದು bangle box. Good evening friends. ನೋಡ್ರಿ ಈಗ 6 ಗಂಟೆ ಆಗಕ್ಕೆ ಬಂತು. ನಮ್ಮ ಪಾಟ್ಗಳು ಅದಾವಿಲ್ಲೇ. ಒಂದು ಗಿಡ ಹಚ್ಬೇಕಂತ ಹೇಳಿ ಮ್ಯಾಲೆ ಬಂದಿದ್ನಿ. ಆಲ್ರೆಡಿ ಒಂದೆರಡು ಗಿಡ ತಂದು ಹಚ್ಚೇನಲ್ಲ, ಇನ್ನೂ ನನಗೆ ತರ್ಬೇಕಂತ ಅನ್ಸಾಕತ್ತೈತಿ. ನೋಡೋಣ, ಇವು ಹೂ ಚಲೋ ಬಿಟ್ರೆ. ಈಗ ಹಿಂದ್ಗಡೆ ಅದಾವಲ್ಲ, ಅಷ್ಟ್ರೊಳಗೆ ಕೆಲವೊಂದು ಪಾಟ್ಗಳೊಳಗೆ ಗಿಡಗಳು ಒಣಗಿದಾವು. ಅವ್ನ ತೆಗೆದು ದಾಸವಾಳ ಮತ್ತು ಗುಲಾಬಿ ತಂದು ಹಾಕ್ಬೇಕಂತ ಅಂದ್ಕೊಂಡೇನಿ. ಈಗ ನನ್ನ ಫ್ರೆಂಡ್ ಒಬ್ರು ಗಿಡ ಕೊಟ್ಟಿದ್ದರು, ಶೋ ಗಿಡ ಚಂದ ಇತ್ತದು. ಆಲ್ರೆಡಿ ಒಂದು ವಾರ ಆಯ್ತು ನೀರೊಳಗೆ ಹಾಕಿಟ್ಬಿಟ್ಟೇನಿ. ಸೊ ಅದನ್ನು ತಂದೀಗ ಹಚ್ಚಾತೇನಿ. ಬೇರು ಬಿಡ ಅಂತಲೇ ಹಚ್ಚಿರಿ ಚಲೋ ಬರ್ತೈತೆ ಅಂತ ಹೇಳಿದ್ರು ಅವರು ನೀರೊಳಗೆ. ಸೊ ಹಾಗಾಗಿ ಈಗ ಹಚ್ಚೋ ಪ್ರೋಗ್ರಾಮ್ ನಡ್ದೈತೆ ನೋಡಿರಿ. ಆಮೇಲೆ ಇಲ್ಲಿ ಒಂದು ರೋಸ್ ಎಷ್ಟು ಚಂದ ಬಿಟ್ಟೈತೆ ನೋಡ್ರಿ ಪಾಟ್ ಒಳಗೆ. ಒಂದಲ್ಲ 2 ರೋಸ್ ಬಿಟ್ಟವು ನೋಡಿರಿ. ಮೊನ್ನೆ ಹಾಕಿದ ಗಿಡದಾಗ ಎಷ್ಟು ಚಂದ ರೋಸ್ ಬಿಟ್ಟಾವಂತ. ಈ ಜಾತಿ ಗಿಡ ಏನದಾವಲ್ಲ ಗುಲಾಬಿ ಹೂ ಚಲೋ ಬಿಡ್ತಾವು. ಅದಕ್ಕೆ ನೆಕ್ಸ್ಟ್ ಇಂಥವನ್ನ ತರ್ಬೇಕಂತ ಅಂದ್ಕೊಂಡೇನು. ಒಂದು 2ರಿಂದ 3 ಗುಲಾಬಿ ಗಿಡ ಪೂಜೆಗೆಲ್ಲ ಆಗ್ತಾವಲ್ಲ. ಡೈಲಿ ಒಂದು ಸ್ವಲ್ಪ ಬಿಟ್ಟರೆ ಸಾಕು, ಡೈಲಿ ಪೂಜೆಗೆ ಫ್ರೆಶ್ಶಾಗಿ ಹೂ ಇರಿಸ್ಬೋದು. ಮತ್ತು ನೋಡ್ರಿ ಇಲ್ಲೆಲ್ಲ ಮೊಗ್ಗು ಬಿಟ್ಟವು. ಇಲ್ಲೂ ನೋಡ್ರಿ, ನಿಜವಾಗ್ಲೂ ಖುಷಿ ಅನಿಸ್ತೈತಿ. ಗಿಡದೊಳಗೆ ಡೈಲಿ ಒಂದೊಂದು ಹೂ ಬಿಟ್ರೆ ಅದನ್ನ ನೋಡಿ ನೋಡಿ ಖುಷಿ ಪಡ್ತಿರ್ತೇನೆ ನಾನು. ನೋಡ್ರಿ ಎಷ್ಟು ಚಂದ ಬಂದವು ಗುಲಾಬಿ ಹೂ. ಕಲರ್ ಮಾತ್ರ ಎಷ್ಟು ಚಂದ ಅನ್ಸತ್ತಾವ. ಮಳೆ ಬೇರೆ ಆಗೈತಲ್ಲ. ಹಂಗೆ ನನ್ನ ಫ್ರೆಂಡ್ ಕೊಟ್ಟಿದ್ದು ಇದ ಗಿಡ. ಇದು ಒಂಥರ ಗ್ರೀನ್ ಒಳಗೆ ಆಗ್ತೈತಿ. ಅವ್ರು ಹೊರಗಡೆ ಇಟ್ಟಿದ್ರು ಪಾಟು ಬಿಸಿಲೊಳಗೆ, ಹಾಗಾಗಿ ಸ್ವಲ್ಪ ಕಲರ್ ಈ ಥರ ಆಗಿತ್ತು. ನಾವು ನೆರಳಾಗಿ ಇಟ್ಟಂಗೆ ಇಟ್ಟಂಗೆ ಸ್ವಲ್ಪ ಗ್ರೀನ್ ಹಾಕ್ಕೊಂತ ಹೋಗ್ತೈತಿ. ಚಂದ ಅನಿಸಿ ಇಸ್ಕೊಂಡು ಬಂದೇನಿ. ಬೇರು ಬಿಟ್ಟಿರ್ಬೋದು ಅನ್ಕೊಳ್ತೇನೆ ಕೆಳಗೆ. ನೋಡ್ರಿ ಲೈಟಾಗಿ ಬೇರು ಬಿಟ್ಟಂಗೆ ಆಗ್ಯಾವು. ನಮ್ಮ ಮನ್ಯಾಗ ಇಂಥ ಗಿಡಗಳ ಕೆಲಸ ಏನೇ ಇದ್ದರೂ ನಾನೇ ಮಾಡೋದು. ನಮ್ಮ ಮನೆಯವ್ರಿಗೆ ಆ ಥರ ಏನು ಇಂಟ್ರೆಸ್ಟ್ ಇಲ್ಲ, ಗಿಡ ಬೆಳೆಸೋದು ಇಷ್ಟ ಇಲ್ಲ, ಏನು ತರೋದು ಆ ಥರ ಏನೂ ಇಂಟ್ರೆಸ್ಟ್ ಇಲ್ಲ. ನಾನು ಹೊರಗಡೆ ಹೋದಾಗ ಯಾವುದಾದ್ರೂ ಗಿಡ ಚಲೋ ಅನ್ಸಿದ್ರೆ ತಂದಿರ್ತೀನಿ, ಮತ್ತು ಪಾಟ್ ಯಾವುದಾದ್ರೂ ಬೇಕನ್ಸಿದ್ರೆ ತೊಗೊಂಬರ್ತೀನಿ. ಅದೆಲ್ಲ ನನ್ನದೇ ಕೆಲಸ. ಅವ್ರೇನು ನೀರು ಹಾಕೋದಾಗಲಿ ಅಂಥದ್ದು ಏನೂ ಜವಾಬ್ದಾರಿ ತೊಗೊಳೋದಿಲ್ಲ. ನನಗೆ ಒಂಥರ ಖುಷಿ ಇದೆಲ್ಲ. ಹಾಯ್ ಚಿಂಟು, ನೋಡ್ರಿ ಬ್ಯಾಡ್ಮಿಂಟನ್ ಕ್ಲಾಸ್ ಮುಗಿಸ್ಕೊಂಡು ಬಂದ. ಫುಲ್ ಟಯರ್ಡ್ ಆಗಿಬಿಟ್ಟಾನು. ಎಂಜಾಯ್ ಮಾಡಿದಿ? ಹಾಂ, ಯಾರ್ಯಾರು ಸಿಕ್ಕಿದ್ರು ಫ್ರೆಂಡ್ಸು? ಹೊಸ ಫ್ರೆಂಡ್ಸ್ ಆದ್ರೆ ಯಾರಾದರೂ? ಹಾಂ, ಯಾರ ಜೊತೆ ಆಟ ಆಡಿದೆ?
ಅಮ್ಮ.
ಹ್ಞೂ,
ಬೇರೆ.
ಎಕ್ಸಸೈಸ್ ಮಾಡಿಸಿದ್ರು? ಸುಸ್ತಾಯಿತು?
ಸೆಟ್ಸ್.
ಹಾಂ,
3 ಸೆಟ್ಸ್ ಎಲ್ಲ.
ಮಾಡಿಸಿದ್ರು.
ಚಲೋ ಆಯ್ತು ಬಿಡು, ಬ್ಯುಸಿ ಆದಿ. ಗುರುವಾರ, ಶುಕ್ರವಾರ, ಶನಿವಾರ 4:30ರಿಂದ 6 ಗಂಟೆವರೆಗೂ ಇರ್ತೈತೆ ನೋಡಿರಿ ಕ್ಲಾಸು. ಫುಲ್ ವೀಕು ಹೋಗ್ಬೋದು, ನಾವು ಬರೀ 3 ದಿವಸ ಸೇರಿಸಿದ್ದೇವೆ ಒಂದು ಕ್ಲಾಸಿಗೆ. ಬೇರೆ ಎಕ್ಸ್ಟ್ರಾ ಆ್ಯಕ್ಟಿವಿಟೀಸ್ ಇರಲಿಲ್ಲ, ಸೊ ಬ್ಯುಸಿ ಇರ್ತಾನಂತ ಹಾಕಿದ್ದೇವೆ.
ಸಾಕ್ಸಿಂದೆಲ್ಲ
ಫಿಸಿಕಲ್ ಎಕ್ಸಸೈಸು ಆಗ್ತೈತಿ. ನಡಿ ಸೀದಾ ಬಾತ್ರೂಮ್, ಸ್ಮೆಲ್ ಬರ್ತೀವಿ ಹೋಗಪ್ಪ, ಸೀದಾ ಜಳಕ ಮಾಡಿ ನೋಡಿ. ನೋಡಿ ಸ್ವೆಟ್ಟಿಂಗ್ ನೋಡಿದ್ದು, ಅಯ್ಯಯ್ಯ ನಡಿ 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 ಓಡು ಚಿಂಟು.
3 sets,
3 sets ಯಾರ ಜೊತೆ ಆಡ್ಸಿದ್ರು?
9 sets.
9 sets.
ಅದ.
ಬಾ, ನಿನ್ನ ಜೊತೆ ಯಾರು ಪಾರ್ಟ್ನರ್ ಮಾಡಿದ್ರು ಗೊತ್ತಿಲ್ಲ?
ಎಲ್ಲಾರು ಒಂದೊಂದು ಪಾರ್ಟ್ನರ್.
ತ್ರಿಷಾ ಯಾರ ಜೊತೆ ಆಡತ್ತಿದ್ಲ?
ತ್ರಿಷಾ ಬೇರೆಯವರು. ಅದೇ ಸೇಮ್ ಕೋರ್ಟ್.
ಎಲ್ಲ ಒಂದೇ ಸೇಮ್ ಕೋಟ. ಹಾಂ ಹಾಂ ಹಾಂ
ಫಸ್ಟ್ ತ್ರಿಷಾ ಬಂದಿಲ್ಲ.
ಹ್ಞೂ. ಹಂಗೆ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೇನೆ. ನಿಮ್ಮೆಲ್ರಿಗೂ ಇವತ್ತಿನ ವ್ಲಾಗ್ ಇಷ್ಟ ಆಗೈತೆ ಅಂತ ಭಾವಿಸ್ತೇನೆ. ಜೊತೆಗೆ ನನ್ನ ಚಾನಲ್ನ ಯಾರಾದರೂ ಫಸ್ಟ್ ಟೈಮ್ ನೋಡಕತ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊರಿ. ಇದರಿಂದ ನನ್ನ ಹೊಸ ಯಾವುದೇ ವಿಡಿಯೋ ನಿಮಗೆ ನೋಟಿಫಿಕೇಷನ್ ಬೇಗ ಬಂದು ತಲುಪ್ತಾವು. ಮತ್ತು ಇವತ್ತಿನ ವ್ಲಾಗ್ ಬಗ್ಗೆ ಏನೇ ಅನಿಸಿದ್ರು ಕೂಡ ಕಮೆಂಟ್ಸ್ ಬಾಕ್ಸ್ ಒಳಗೆ ತಿಳಿಸೋದನ್ನು ಮಾತ್ರ ಮರಿಬೇಡ್ರಿ. ಮತ್ತು ಸಿಗೋಣ ಮತ್ತೊಂದು ಹೊಸ ವ್ಲಾಗ್ ಜೊತೆ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ. Thank you, ಧನ್ಯವಾದ.